ಮೈಸೂರು ಕಾರ್ಯಕ್ರಮದ ತಾವು ಬೇಕಾದ್ರೆ ಬಿಜೆಪಿ ದೊಡ್ಡ ಮಟ್ಟದ ಬಿಂಬಿಸ್ತಾ ಇದೆ ಮುಖ್ಯಮಂತ್ರಿಗಳು ಹೇಳಿದ್ರು ಮನೆಯಲ್ಲಿ ಹೋಗಿರೋರಿಗೆ ನಿದ್ರೆ ಮಾಡ್ತಿರೋರಿಗೆಲ್ಲ ನಾನು ವೆಲ್ಕಮ್ ಮಾಡೋಕ್ಕಾಗಲ್ಲ ಅನ್ನುವಂತ ಹೇಳಿಕೆ ಕೊಟ್ಟಿದ್ದಾರೆ ನಡುವೆ ಡಿಫರೆನ್ಸ್ ಇದೆ ಅದನ್ನ ತೋರಿಸ್ಕೊತಾ ಇದ್ದಾರೆ ಅನ್ನುವಂತ ಎಲ್ಲದಕ್ಕೂ ಮುಖ್ಯಮಂತ್ರಿ ಮುಖ್ಯಮಂತ್ರಿ

ಬಿಜೆಪಿ ಟೀಕೆ ಮಾಡ್ತಿದೆ ಸರ್ ಮಾಡಿದ್ದಾರೆ ಬೆಂಗಳೂರಿಗೆ ವಿಚಾರ ವಿಚಾರ ನಮ್ಮ ಪವರ್ ಕನೆಕ್ಷನ್ ಇವೆಲ್ಲ ಇದೆ ಸ್ವಲ್ಪ ಎಲ್ಲ ದಾಖಲೆಗಳೆಲ್ಲ ಕರೆಕ್ಟ್ ಆಗಿ ಮಾಡಿ ನಿಮ್ಗೆಲ್ಲ ಉತ್ತರ ನಿಂತಿ ನೋಡಬಹುದಿಲ್ಲ ಕ್ಯಾಬಿನೆಟ್ವೆಲ್ಲ ತೀರ್ಮಾನಗಳು ಮಾಡ್ತಾ ಇದ್ದೀವಿ ಕಾನೂನು ಚೌಕಟ್ಟಿನ ಮಾಡ್ತಾ ಇದೀವಿ ಮಾಡ್ತಾ ಇದ್ವಿ ನಾವು ಜನರ ಸಮಸ್ಯೆ ಬಗೆಹರಿಸ ಅನುದಾನ ಸರ್ ನೀರಾವರಿ